ಕೃಷಿಕ ಸಮಾಜದ ಅಧ್ಯಕ್ಷರು ಶ್ರೀಯುತ ವಿಜಯ್ ಕುಮಾರ್ ರೈ ಕೋರಂಗೈಯವರು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ.
ಮೇಡಮ್ ಮಾಡಿದ್ವಲ್ಲ, ಈಗ ಇವರೆಲ್ಲ ಇವರೆಲ್ಲ ಬಂದಿದ್ರು.
ನಾನು ಕಡಮಜಲ್ ಸುಭಾಷ್ ರೈ ಅಂತೇಳಿ ಎಲ್ಲ ಕಾರ್ಯಕ್ರಮದ ಸಂಘಟಕರು. ವಿಶೇಷವಾಗಿ ಇಬ್ಬರು ಅತಿಥಿಗಳನ್ನು ನಾವು ಗುರುತಿಸಿದ್ದೇವೆ. ಒಂದು ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರು, ಆ ಹಾಲು ಉತ್ಪಾದಕರ ಮಹಿಳಾ ಸಹಕಾರಿ ಸಂಘ ಸನ್ಯಾಸಿಗುಡ್ಡ
ಬನ್ನಿ ಮೇಡಮ್. ಸುಜಾತ್
ನೀವೀಗ ಎಲ್ಲಿದ್ದು?
ಇದರ ಅಧ್ಯಕ್ಷರಾದ ಶ್ರೀಮತಿ ಸುಜಾತ ಯಶೋಧರ ಚೌಟ ಅವರು ಮುಖ್ಯ ಅತಿಥಿಗಳಾಗಿರ್ತಾರೆ.
ನೀವೀಗ ಇದರಲ್ಲೇ ಇದ್ದೀರಲ್ಲ?
ಮತ್ತೆ ನಮ್ಮ ಕೆಯ್ಯೂರು ಕೆದಂಬಾಡಿ ರಬ್ಬರ್ ಉತ್ಪಾದಕರ ಸಂಘದ ಒಬ್ಬ ರೈತ ಅವರ ಅಧ್ಯಕ್ಷರಾಗಿದ್ದಾರೆ ಶ್ರೀಯುತ ಎ ಕೆ ಜಯರಾಮರೈಯವರು ಕೂಡ ಮುಖ್ಯ ಅತಿಥಿಗಳಾಗಿ ನಮ್ಮೊಟ್ಟಿಗೆ ಇರ್ತಾರೆ.
ನಮ್ಮದು ಆಮೇಲೆ ಆಕ್ಟಿವಿಟೀಸ್ ಕಡಿಮೆ ಉಂಟು.
ನಮಗೆ ಸಂಘಟನೆ ಮಾಡಲಿಕ್ಕೆ ಅವಕಾಶವನ್ನು ಒದಗಿಸಿಕೊಟ್ಟದ್ದು ನಮ್ಮ ರಮೇಶರು ಅಲ್ಲಿ ಇದ್ದಾರೆ.
ಹ್ಞೂ.
ಅವರನ್ನು ನಾನು ತುಂಬ ಗೌರವಿಸ್ತೇನೆ. ಮತ್ತು ಮಾತ್ರ ಸ್ವಲ್ಪ ತರಾಟೆಗೆ ನಾವು ತಗೊಂಡಿದ್ದೇವೆ. ಯಾಕೆಂದರೆ ಯಾಕೆ ತಗೊಂಡಿದ್ದಾರೆ, ಇನ್ನು ಮುಂದಕ್ಕೆ ಅಂಥದ್ದು ನಡಿಬಾರ್ದು. ನಾನು ಹೇಳಿದ್ದೇನೆ, ಇಲ್ಲೇ ಬಂದು ಇರಿಬೇಕಾದ್ರೆ ಸಮಯಕ್ಕೆ ಸರಿಯಾಗಿ ನಮ್ಮ ಸಮಯಕ್ಕೆ ತುಂಬ ಗೌರವ ಕೊಡ್ತೇವೆ.
ಗೊತ್ತು ಗೊತ್ತು, ನಂಗೆ ಸ್ವಲ್ಪ ಇದಾಯ್ತು.
ನಾನೊಂದು ಪುಸ್ತಕ ಬರೆದಿದ್ದೇನೆ, ಪ್ರೀತಿಯಿಂದ ಪ್ರೀತಿಗೆ. ಅದನ್ನು ಹೋಗುವ ಒಂದೊಂದು ಮನೆಯವರು ತಗೊಂಡೋಗಿ ಅದರಲ್ಲಿ ಅದರಲ್ಲಿ ಒಂದು ಕತೆ ಉಂಟು.
ಅಲ್ಲ, ಇದೇ ಫಸ್ಟ್ ಟೈಮ್ ನಾನು ಸ್ವಲ್ಪ ಆದ್ದು ನನ್ನ ಜೀ ನನ್ನ ಜೀವನದಲ್ಲಿ ಇದೇ ಫಸ್ಟ್ ಟೈಮ್ ಆಗಿರೋದು.
ಜೀವನದಲ್ಲಿ ಫಸ್ಟ್ ಆಗಬೇಕು, first impression is best impression. ಯಾವಾಗಲೂ ನಾವು ಮಾಡುವ ಕೆಲಸದಲ್ಲಿ ಅದು ಒಂದು ಇದು ಇಂಪ್ರೆಷನ್ ನಿಮಗೆ ಕ್ರಿಯೇಟ್ ಆಗಿದ್ದು ಫಸ್ಟ್ ಇರ್ಬೋದು. ಆದರೆ ನೀವು ನೀವು ಸಮಯಕ್ಕೆ ಸರಿಯಾಗಿ ಬಂದು ಇಷ್ಟು ರೈತರನ್ನು ಕಾಯಿಸಿದ್ದೀರಿ. ಅದಕ್ಕೆ ನಿಮ್ಮ ನಿಮ್ಮ ಬಗ್ಗೆ ನಾನು ರೈತರನ್ನು ನಾನು ರೈತರಿಗೆ ಸಮಯ ಕೊಟ್ಟಿದ್ದೆ, ನೀವು ಕೊಟ್ಟದ್ದಲ್ಲ. ಹತ್ತರ ಗಂಟೆಗೆ ಅಂತ ಸಮಯ ಕೊಟ್ಟಿದ್ದೆ. ಮ್ಯಾಕ್ಸಿಮಮ್ ಹನ್ನೊಂದು ಗಂಟೆಗೆ ಉದ್ಘಾಟನೆ ಮಾಡ್ತೇವೆ ಅಂತ ಹೇಳಿದೆ. ಜಾಸ್ತಿ ಮಾತಾಡೋದಿಲ್ಲ, ಈಗ ಉದ್ಘಾಟನೆ ಮಾಡೋದು ಆದದ್ದೆಲ್ಲ ಹೋಗಲಿ, ಪಾಸ್ಟ್ is past, ಮುಂದಕ್ಕೆ ಹೋಗುವ.
ನೀ ಇದ್ದೀರಿ.
ಇದನ್ನು ಉದ್ಘಾಟನೆಯನ್ನು ಶ್ರೀಯುತ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಕೃಷಿಕ ಸಮಾಜದ ಅಧ್ಯಕ್ಷರು, ಇಡೀ ಜಿಲ್ಲೆಯ ಕೃಷಿಕರು ಇದ್ದಾರೆ ಅಂತೇಳಿ ಯೋಚನೆ ಮಾಡಿ ದಕ್ಷಿಣ ಕನ್ನಡ ಜಿಲ್ಲೆ ನಾನು ಸ್ವಾಗತ ಮಾಡುವುದು ಅಂತೇಳಿ ನಮಗೆ ರಮೇಶ್ ಹೇಳಿದ್ದಾರೆ. ನಿಮ್ಮ ಎಲ್ಲರನ್ನೂ ಸ್ವಾಗತ ಮಾಡ್ತೇನೆ. ಅವರು ಇರುವಂತೇಳಿ ನಾವೆಲ್ಲ ರೈತರು, ನಾವೆಲ್ಲ ಒಂದೇ ಮಾತಿನಲ್ಲಿ ಹೇಳಿದ್ದು ಹೇಳುದು ರೈತ ವಿಜ್ಞಾನಿಗಳನ್ನು, ನಾವೆಲ್ಲ ರೈತರು, ವೇದಿಕೆಯಲ್ಲಿರುವ ವಿಜ್ಞಾನಿಗಳ ಹೆಸರು ಹೇಳುವುದಿಲ್ಲ, ರೈತ ವಿಜ್ಞಾನಿಗಳನ್ನು ಏಕಕಾಲದಲ್ಲಿ ನಾನು ನಿಮ್ಮನ್ನೆಲ್ಲರನ್ನು ಸ್ವಾಗತ ಮಾಡ್ತೇನೆ. ಅದೇ ರೀತಿ ಇವತ್ತು ಸಭಾಧ್ಯಕ್ಷರು ನಾನು ಸ್ವಾಗತ ಮಾಡಲೇಬೇಕು. ಶ್ರೀಯುತ ಬುಡಿಯ ರಾಧಾಕೃಷ್ಣರವರು ಒಂದು ದೊಡ್ಡ ಕಾರ್ಯಕ್ರಮಕ್ಕೆ ಹೋಗ್ಲಿಕ್ಕಿದ್ರು. ನಾನು ಹೇಳಿದೆ, ನೀವು ದೊಡ್ಡ ಕಾರ್ಯಕ್ರಮ ಹೋಗೋದು ಬೇಡ, ಸಣ್ಣ ಕಾರ್ಯಕ್ರಮ ಬಂದು ಒಂದು ವ್ಯಕ್ತಿತ್ವ ದೊಡ್ಡದು ಆಗಲಿ ನಿಮ್ಮಂತೇಳಿ ವಿನಂತಿಸಿದ ಕಾರಣ ಶ್ರೀಯುತ ಬುಡಿಯ ರಾಧಾಕೃಷ್ಣವರು ಹಲವಾರು ಸಂಘ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾರೆ. ಅವರನ್ನು ನಾನು ಅತ್ಯಂತ ಗೌರವದಿಂದ ಸ್ವಾಗತಿಸ್ತೇನೆ. ಮತ್ತು ಇವತ್ತಿನ ಕಾರ್ಯಕ್ರಮ ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ಜಿಲ್ಲೆಯ ದಕ್ಷಿಣ ಕನ್ನಡ ಜಿಲ್ಲಾ ಕೃಷಿಕ ಸಮಾಜ ಅಧ್ಯಕ್ಷರು ತುಂಬ ಸಹಕರಿಸಿದ್ದಾರೆ. ಒಂದು ಅರವತ್ತು ಫೋನ್ ನಂಬರ್ ಕೊಟ್ಟಿದ್ದರು. ಅರವತ್ತು ಫೋನ್ ನಂಬರಕ್ಕೆ ಕೂಡ ಫೋನ್ ಮಾಡಿದ್ದೇನೆ. ಆ ಫೋನಿಗೆ, ದೂರವಾಣಿಗೆ ಗೌರವ ಕೊಟ್ಟು ರೈತರಲ್ಲಿ ನೀವು ಬಂದಿದ್ದೀರಿ. ನಿಮ್ಮನ್ನು ಮತ್ತು ನಮ್ಮ ಕೃಷಿಕ ಸಮಾಜ ಅಧ್ಯಕ್ಷರ ಜೊತೆಯಾಗಿ ನಾನು ಸ್ವಾಗತಿಸ್ತೇನೆ. ವೇದಿಕೆಯಲ್ಲಿ ನಮ್ಮ ನಮ್ಮ ಆತ್ಮೀಯರು, ನಮ್ಮ ರಬ್ಬರು ಉಂಟು ನನ್ನಲ್ಲಿ, ಅದಕ್ಕೆಲ್ಲ ಮಾರ್ಗದರ್ಶನ ನೀಡಿಯವರು ನಮ್ಮ ಕೆಯ್ಯೂರು ಕೆದಂಬಾಡಿ ಸ ಕೆಯ್ಯೂರು ಉತ್ಪಾದಕ ಕೆಯ್ಯೂರು ರಬ್ಬರ್ ಉತ್ಪಾದಕರ ಸಂಘದ ಅಧ್ಯಕ್ಷ ಎ ಕೆ ಜಯರಾಮರ ಇದ್ದಾರೆ, ಅವರನ್ನು ಸ್ವಾಗತಿಸ್ತೇನೆ. ವಿಶೇಷವಾಗಿ ಇಬ್ಬರು ಮಹಿಳೆಯರ ಮಹಿಳಾ ಎರಡು ಹಾಲು ಉತ್ಪಾದಕರ ಸಂಘದ ಸಹಕಾರವನ್ನು ಯಾಚಿಸಿದ್ದೆವು ನಾವು. ಅದೊಂದು ಇದು ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘ ಅಧ್ಯಕ್ಷರು ಸನ್ಯಾಸಿಗುಡ್ಡೆ ಇವರು ಸುಜಾತ ಬಂದೆ ಅವರು ಗೌರವಿಸ್ತೇನೆ, ಸ್ವಾಗತಿಸ್ತೇನೆ. ಮತ್ತು ನನ್ನನ್ನು ಕೂಡ ಈ ಸಂದರ್ಭ ಸ್ವಾಗತಿಸಿಕೊಳ್ಬೇಕು ಅಂದರೆ ಸಂಘಟಕರು ನಿಮ್ಗೆಲ್ರಿಗೂ ನಮ್ಮ ಮಾತಿಗೆ ಗೌರವ ಕೊಟ್ಟು ಬಂದಿದ್ದೀರಿ.
ಮುಕುಲ ಮಂಡ್ಯರ ಮುಕುಲ ಮಂಡ್ಯರ ಮುಕುಲ ಮಂಡ್ಯರ
ದಯಮಾಡಿ ಶ್ರೀಯುತ ನಮ್ಮ ನಮ್ಮ ವಿಜಯಕುಮಾರ್ ಅವರು ಇದನ್ನು ದೀಪ ಬೆಳಗಿಸಿ ಉದ್ಘಾಟಿಸಬೇಕು ಅಂತ ವಿನಂತಿಸ್ತೇನೆ.
ಹೇಳಿದ್ರೆ ಹಾಂ
ಮಿತ್ತು ಪಡೆದು
ಪಟಕಾಡ ಹಾಂ ಉಂಟಾಡು ಉಂಟಾಡು ಉಂಟಾಡು.
ಒಂದು ನಿಮಿಷ, ಫೋಟೋ ಫೋಟೋಗೆ ಒಂದು ಬನ್ನಿ ಬನ್ನಿ
ಹಿಂದ್ಗಡೆ ಕಾಣಲ್ಲ ಸರ್, ಸ್ವಲ್ಪ ಹಿಂದ್ಗಡೆ ಕಾಣಲ್ಲ.
ಅವರು ಕಾಣೋದಿಲ್ಲ ಅಂತ ನಾವು ಉದ್ದಾಗಿದ್ದೇವೆ.
ರಮೇಶರೇ,
ಸರ್, ಹಿಂದ್ಗಡೆ ಕಾಣಲ್ಲ, ಮುಂದ್ಗಡೆ ಬಾ.
ಹಾಂ ಹಾಂ, ನಾವು ಸ್ವಲ್ಪ ಬರ್ತೇವೆ.
ಒಂದು ಆ್ಯಕ್ಷನ್ ಹಾಂ ಬನ್ನಿ. ಮಿತ್ತು ರಾಧ ಫೋಟೋ ಹಿಂದೆ ಜನ ಫುಲ್ ಆಂಡತ.
ಹಿಂದೆ ಕಾಣಲ್ಲ ಸರ್. ಅಲ್ಲ, ಮುಂದೆ ಒಂದು ಸ್ವಲ್ಪ ಕೂತ್ ಆಮೇಲೆ ಗ್ರೂಪ್ ಫೋಟೋ ತಗೋಣ.
ಎಸ್
ಈಗ ಉದ್ಘಾಟನಾ ಕಾರ್ಯಕ್ರಮ ಆಗಿದೆ. ಉದ್ಘಾಟಕರು ಒಂದೇ ಒಂದು ಮಾತಿನಲ್ಲಿ ನಮ್ಮ ಉದ್ಘಾಟನೆಯನ್ನು ಮುಗಿಸಿಕೊಡ್ತಾರೆ.
ಎಸ್ ಎಸ್ ಸಿಡಿಯಲ್ಲಿ ಯಾರ್ದು
ವಿಜಯಕುಮಾರ್ ಅವರು ಒಂದು ಶುಭ ಹಾರೈಸಬೇಕು ಅಂತ ವಿನಂತಿಸ್ತೇನೆ.
ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದ
ಯಾವುದು?
ಈ ಕಾರ್ಯಕ್ರಮದ ವೇದಿಕೆಯಲ್ಲಿರುವಂಥ ಕೃಷಿಕರು ಹಾಗೂ ನನ್ನ ಆತ್ಮೀಯರುವಂಥ ಬೂಡಿಯಾರು ರಾಧಾಕೃಷ್ಣರಯ್ಯವರೇ, ಎಲ್ಲ ವಿಜ್ಞಾನಿಗಳೇ, ಕೆಯ್ಯೂರು ಕೆದಂಬಾಡಿ ರಬ್ ರಬ್ಬರ್ ಉತ್ಪಾದಕರ ಸಂಘದ ಅಧ್ಯಕ್ಷರಾದ ಎ ಕೆ ಜಯರಾಮರಯ್ಯವರೇ, ಹಾಲು ಉತ್ಪಾದಕರ ಮಹಿಳಾ ಸಂಘ ಸನ್ಯಾಸಿಗುಡಿಯವರ ಅಧ್ಯಕ್ಷರಾದ ಶ್ರೀಮತಿ ಸುಜಾತ ಅವರೇ ಹಾಗೂ ಬಂದಂಥ ಎಲ್ಲ ರೈತ ಮಿತ್ರರೇ, ಇವತ್ತು ಅತ್ಯಂತ ವಿಶೇಷವಾದ ಕಾರ್ಯಕ್ರಮವನ್ನು ಕಡಮಜಲು ಕೃಷಿ ಕ್ಷೇತ್ರದಲ್ಲಿ ನಾವು ನಡೆಸ್ತಾ ಇದ್ದೇವೆ. ಇದರ ಸಂಘಟನೆಯನ್ನು ಮಾಡಿದವರು ಸುಭಾಷ್ ರೈಗಳು. ಕಡಮಜಲನ್ನು ಸಿರಿ ಕಡಮಜಲು ಮಾಡಿದಂಥ ವ್ಯಕ್ತಿ. ಸಿರಿ ಅಂತ ಹೇಳಿದರೆ ಅದು ಬೆಳೆಯುವಂಥದ್ದು. ಕಡಮಜಲನ್ನು ಇವತ್ತು ಮೇಲೆ ಮೇಲೆ ಕೊಂಡೊಯ್ಯುವುದಕ್ಕೊಂದು ಸಿರಿಯನ್ನು ಕೊಟ್ಟಿದ್ದಾರೆ. ಆ ಕಡಮಜಲನ್ನು ಸಿರಿ ಕಡಮಜಲು ಕ್ಷೇತ್ರವನ್ನಾಗಿ ಮಾಡಿ ತುಂಬ ಕೃಷಿಗೆ ಸಂಬಂಧಪಟ್ಟ ಕಾರ್ಯಕ್ರಮಗಳನ್ನು ಇಲ್ಲಿ ಅತ್ಯಂತ ಖುಷಿಯಿಂದ ಅವರು ಮಾಡ್ತಾ ಇದ್ದಾರೆ. ಇವತ್ತು ಕೆ ವಿ ಕೆ ಅವರ ಒಂದು ಬಿನ್ನಹದ ಮೇರೆಗೆ ಈ ಕಾರ್ಯಕ್ರಮವನ್ನು ಇಲ್ಲಿ ನಾವು ಆಯೋಜನೆ ಮಾಡಿದ್ದೇವೆ. ತುಂಬ ವಿಜ್ಞಾನಿಗಳು ಇವತ್ತು ನಮ್ಮ ವೇದಿಕೆಯಲ್ಲಿದ್ದಾರೆ. ನಾವು ಅವರೊಂದಿಗೆ ಮುಕ್ತವಾಗಿ ಕೃಷಿಗೆ ಸಂಬಂಧಪಟ್ಟ ರೈತರ ಸಮಸ್ಯೆಗಳ ಬಗ್ಗೆ ಸಂವಾದವನ್ನು ನಡೆಸಲಿಕ್ಕಿದ್ದೇವೆ. ರೈತರಿಗೆ ಸಮಸ್ಯೆ ಅನ್ನುವಂಥದ್ದು ಅದು ಅದು ಮುಗಿಯುವಂಥದ್ದಲ್ಲ. ಹೊಸ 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 ಪ್ರತಿ ವರ್ಷ ಹೊಸ ಹೊಸ ಸಮಸ್ಯೆಗಳು ಬರ್ತಾನೆ ಇರ್ತದೆ. ಅದಕ್ಕೆ ಪರಿಹಾರವನ್ನು ನಾವು ವಿಜ್ಞಾನಿಗಳೊಂದಿಗೆ ಸೇರಿ ನಾವು ಕೂಡ ಒಟ್ಟಿಗೆ ನಮ್ಮ ಬುದ್ಧಿವಂತಿಕೆಯನ್ನು ಉಪಯೋಗ ಮಾಡಿಕೊಂಡು ಅದಕ್ಕೆ ಅದಕ್ಕೆ ಪರಿಹಾರವನ್ನು ಮಾಡಿಕೊಳ್ಬೇಕು. ವಿಶೇಷವಾಗಿ ಇವತ್ತು ಕೃಷಿಕರಿಗೆ ದೊಡ್ಡ ಸಮಸ್ಯೆ ಅನ್ನುವಂಥದ್ದು ಇವತ್ತು ಕಾಡು ಪ್ರಾಣಿಗಳಿಂದ ಹೊಸ ಸಮಸ್ಯೆ ಬಂದಿದೆ. ಈಗ ಎಲ್ಲ ಕಾಡು ಪ್ರಾಣಿಗಳು ಕೂಡ ನಾಡಿಗೆ ಬಂದು ಇವತ್ತು ಕೃಷಿ ರೈತನ ಕೃಷಿ ತೋಟಕ್ಕೆ ಬಂದು ಕೃಷಿಯನ್ನು ಹಾಳು ಮಾಡುವಂಥ ಕೆಲಸಗಳಾಗ್ತಾ ಇದೆ. ಅದಕ್ಕೆ ನಾವು ಸ್ವಂತವಾಗಿ ನಾವು ರೈತರೇ ಏನಾದರೂ ಪರಿಹಾರವನ್ನು ಮಾಡಿಕೊಳ್ಳಿಕ್ಕೆ ನಾವು ಹೆಚ್ಚು ಆಸಕ್ತಿಯನ್ನು ವಹಿಸ್ಕೊಳ್ಬೇಕು. ಎಲ್ಲವನ್ನು ಸರ್ಕಾರದಿಂದ ಅಥವಾ ಒಂದು ರೈತ ಸಂಘಟನೆಗಳಿಂದ ಮಾಡಬೇಕನ್ನ ಅಂತ ಅಂತ ಹೇಳಿದರೆ ಅದು ಸಾಧ್ಯ ಇಲ್ಲ. ಇವತ್ತು ನಾನು ಇಲ್ಲಿ ಸ್ಥಳೀಯವಾಗಿ ಹೇಳುವುದಿದ್ರೆ ಸುಭಾಷ್ ರೈಗಳಲ್ಲಿ ಅಡಿಕೆ ಗಿಡ ನೆಟ್ಟಿದ್ರು, ಅದಕ್ಕೆ ಹಂದಿಗಳು ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಈಗ ಅವರ ತೋಟಕ್ಕೆ ಹಂದಿಗಳು ಬರುವುದಿಲ್ಲ, ಅದನ್ನು ಹಂದಿಗಳು ಬರದ ಹಾಗೆ ಅವರು ಮಾಡಿದ್ದಾರೆ. ಅವರ ಕೋಕೋವನ್ನು ಅಳಿಲುಗಳು ತಿಂತಾ ಇದ್ದವು, ಈಗ ಕೋಕೋ ಗಿಡಕ್ಕೆ ಅಳಿಲುಗಳು ಬರ್ತಾ ಇಲ್ಲ, ಅದನ್ನು ಅಳಿಲುಗಳು ಬರದ ಹಾಗೆ ಮಾಡಿದ್ದಾರೆ. ಅದು ಹೇಗೆ ಮಾಡಿದ್ದಾರೆ ಅಂತ ಅವರ ಹತ್ರ ನೀವು ಗುಟ್ಟಲ್ಲಿ ಕೇಳಿ. ಹಾಗೆ ನಾವು ಏನಾದರೂ ನಮ್ಮ ಸಮಸ್ಯೆಗಳಿಗೆ ನಾವು ಸ್ವಲ್ಪವಾಗಿ ನಾವು ಕೂಡ ನಮ್ಮ ಬುದ್ಧಿವಂತಿಕೆಯನ್ನು ಉಪಯೋಗ ಮಾಡಿಕೊಂಡು ಅದನ್ನು ನಿವಾರಿಸುವಂಥ ಕೆಲಸವನ್ನು ಮಾಡಬೇಕು. ಅದರ ಒಟ್ಟಿಗೆ ನಮಗೆ ಸರ್ಕಾರದ ಸಹಕಾರ ಕೂಡ ಬೇಕೇ ಬೇಕು. ಸರ್ಕಾರದ ಅಧಿಕಾರಿಗಳು ಕೂಡ ಅದು ನಮ್ಮೊಟ್ಟಿಗೆ ಸೇರಿದರೆ ಅದಕ್ಕೊಂದು ಶಾಶ್ವತ ಪರಿಹಾರವನ್ನು ಮಾಡಲಿಕ್ಕೆ ಆಗ್ತದೆ. ಈಗ ನಮ್ಮಲ್ಲೀಗ ಆನೆಯ ಒಂದು ಹೊಸ ಸಮಸ್ಯೆ ಬಂದಿದೆ. ನೀವು kadaba ಭಾಗ, ಉದನೆ ಭಾಗದಲ್ಲಿ ಅವರ ಹತ್ರ ರೈತರ ಹತ್ರ ಕೇಳಿದರೆ ಆನೆ ಬಂದಿದೆ ಅಂತ ಹೇಳಿದರೆ ಅದು ಅವರಿಗೆ ಒಂದು ಸಾಮಾನ್ಯ ವಿಚಾರ. ಹತ್ತು ಹದಿನೈದು ವರ್ಷಗಳ ಹಿಂದೆ ಆನೆ ಅವರ ಕೃಷಿ ತೋಟಕ್ಕೆ ಬರ್ತಾ ಇತ್ತು. ಆನೆ ಬರದ ಹಾಗೆ ಅವರು ಮಾಡಿದ್ದಾರೆ. ಅದಕ್ಕೆ ಒಂದು ಅವರ ಸ್ವಂತವಾಗಿ ಏನೋ ಒಂದು ಅವರು ಬುದ್ಧಿವಂತಿಕೆಯನ್ನು ಖರ್ಚು ಮಾಡಿ ಆನೆ ಅವರ ಕೃಷಿ ತೋಟಕ್ಕೆ ಬರದ ಹಾಗೆ ಮಾಡ್ತಾರೆ ಮಾಡಿದ್ದಾರೆ. ಆನೆಗಳು ಅವರ ಕೃಷಿ ತೋಟದ ಹತ್ತಿರ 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 ಬರ್ತದೆ. ಆನೆ ಬರದ ಹಾಗೆ ಹೇಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಎಲ್ಲ ಮನೆಗಳಲ್ಲೂ ಕೂಡ ಅವರು ಗರ್ನಲ್ಲಿ ಇಟ್ಕೊಂಡಿದ್ದಾರಂತೆ. ಅವರು ಅದು ವರ್ಷದ ಕೆಲವು ಸಂದರ್ಭದಲ್ಲಿ ಮಾತ್ರ ಬರ್ತದೆ. ಆ ಹೊತ್ತಿಗೆ ಒಂದು ರಾತ್ರಿ ಒಂದು ಎರಡು ಮೂರು ನಾಲ್ಕು ಗರ್ನಾಲು ಹೊಡೆದರೆ ಆನೆಗಳು ಬರುವುದಿಲ್ಲ. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಎಲ್ಲವನ್ನು ಆನೆಗಳು ಬಂದು ಬಂದಿದೆ, ರೈತರಲ್ಲಿ ಇವರು ಸಂಘಟನೆಯವರೆಲ್ಲಿದ್ದಾರೆ, ಅಧಿಕಾರಿಗಳು ಎಲ್ಲಿದ್ದಾರೆ, ಸರ್ಕಾರ ಎಲ್ಲಿದೆ, ನಾವು ಬೊಬ್ಬೆ ಹಾಕ್ತೇವೆ, ನಾವು ಸುಮ್ಮನೆ ಬೆಚ್ಚಗೆ ಮಲಗ್ತೇವೆ, ಯಾರಾದರೂ ಬಂದು ಮಾಡಿಕೊಟ್ರೆ ನಾವು ಆರಾಮದಲ್ಲಿ ಇರ್ತೇವೆ ಅನ್ನುವಂಥ ಮನೋಭಾವ ನಮ್ಮ ರೈತರಲ್ಲಿ ತುಂಬ ಜನರಲ್ಲಿ ಇದೆ. ಅದನ್ನು ಬಿಟ್ಟು ನಮ್ಮ ಸಮಸ್ಯೆಗಳಿಗೆ ನಾವೇ ಏನಾದರೂ ಪರಿಹಾರ ಕಂಡುಕೊಳ್ಳಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು. ಒಟ್ಟು ಅಧಿಕಾರಿಗಳಲ್ಲಿ ಕೂಡ ಅದರ ಬಗ್ಗೆ ನಾವು ಚರ್ಚೆಯನ್ನು ಮಾಡಬೇಕು. ಇವತ್ತು ಆ ಮುಖಾಂತರ ಒಳ್ಳೆಯ ಕಾರ್ಯಕ್ರಮ ಇಲ್ಲಿ ಹಮ್ಮಿಕೊಂಡಿದ್ದಾರೆ ಕರ್ಮಯೋಗಿ ಸುಭಾಷ್ ರೈಗಳು. ವಿಶೇಷವಾಗಿ ಅವರು ಹೇಳಿದರು, ಒಂದು ಸ್ವಲ್ಪ ರೈತರ ಫೋನ್ ನಂಬರ್ ಕೊಡಿ ಅಂತ ಹೇಳಿದರು. ನಾನೊಂದು ಐವತ್ತು ಜನರ ನಂಬರನ್ನು ಕೊಟ್ಟಿದ್ದೆ. ನಾನೇನು ನೆನೆಸಿದೆ ಇವರು ಮಾಡಲಿಕ್ಕಿಲ್ಲ, ಎಷ್ಟು ಜನ ಫೋನ್ ಮಾಡೋದು ಅಷ್ಟು ಸುಲಭ ಅಲ್ಲ ಐವತ್ತು ಜನರಿಗೆ, ಆದರೆ ಅವರು ಮಾಡಿದ್ದಾರೆ. ಅದಕ್ಕೆ ಅವರಿಗೆ ಬೆನ್ನೆಲುಬಾಗಿ ನಿಂತವರು ಅವರ ಪತ್ನಿ ಪ್ರೀತಿಯ ಶ್ರೇಯವರು. ಬಹುಶಃ ಇಲ್ಲಿ ಇಷ್ಟೆಲ್ಲ ಕಾರ್ಯಕ್ರಮ ಮಾಡಬೇಕಿದ್ರೆ ಅವರ ಸಹಕಾರ ಇಲ್ಲ ಇದ್ದರೆ ಇವರಿಗೆ ಸಾಧ್ಯ ಇರಲಿಲ್ಲ. ಹೆಚ್ಚಿನ ಮನೆಗಳಲ್ಲಿ ಕಾರ್ಯಕ್ರಮ ಮಾಡಲಿಕ್ಕೆ ಮನೆಯವರ ಸಹಕಾರ ಇರುವುದಿಲ್ಲ. ಒಂದು ಎರಡು ಕಾರ್ಯಕ್ರಮವನ್ನು ಮಾಡಿ ಮಾಡಲಿಕ್ಕೆ ಸಹಕಾರ ಇರ್ಬೋದು. ನಿರಂತರವಾಗಿ ಕಾರ್ಯಕ್ರಮ ಮಾಡಬೇಕಿದ್ರೆ ಮನೆಯವರ ಸಹಕಾರ ಬೇಕೇ ಬೇಕು. ಇನ್ನು ಐವತ್ತು ಫೋನ್ ಮಾಡಬೇಕಿದ್ರೆ ಅವರು ಆ ಫೋನ್ ಡಯಲ್ ಮಾಡಿ ಕೊಡ್ತಾ ಇದ್ರು, ಅವರು ಕೊಡ್ತಾ ಇದ್ರು, ಇವರು ಮಾತಾಡ್ತಾ ಇದ್ರು ಅಷ್ಟೇ. ಅಂದರೆ ಅವರ ಸಹಕಾರ ತುಂಬ ಬೇಕಾಗ್ತದೆ. ಇನ್ನೊಂದು ವಿಶೇಷವಾಗಿ ನಮಗೆ ಇಲ್ಲಿ ಕಾರ್ಯಕ್ರಮ ಮಾಡಿದ್ರೆ ಎರಡು ಲಾಭ ಆಗ್ತದೆ. ಒಂದು, ಆ ಕಾರ್ಯಕ್ರಮದೊಟ್ಟಿಗೆ ಇವರ ಕೃಷಿ ಕ್ಷೇತ್ರವನ್ನು ಕೂಡ ನಮಗೆ ಅವರ ವೈವಿಧ್ಯಮಯ ಕೃಷಿ ಇದೆ, ಒಂದು ಪ್ರವಾಸ ಬಂದ ಬಂದ ಹಾಗೆ ಕೂಡ ಆಗ್ತದೆ. ಒಬ್ಬರು ನಮ್ಮ ಗಿರ್ದೆ ಬೆಟ್ಟ ಬೆಟ್ಟಂಪಾಡಿ ಒಬ್ಬರು ರೈತರು, ಅವರು ಹೆಸರು ಬೇಡ, ಅವರಿಗೆ ಒಂದು ದೊಡ್ಡ ಪ್ರಶಸ್ತಿ ಬಂತು, ಒಳ್ಳೆ ರೈತ ಪ್ರಶಸ್ತಿ ಬಂತು. ಬಂದಾಗ ಆ ಅದು ದೊಡ್ಡದಾಗಿ ಪೇಪರಲ್ಲಿ ಬರ್ತದೆ ಪ್ರಶಸ್ತಿ ಬಂದಾಗ. ಆನಂತರ ರೈತರು ಅಲ್ಲಿ ಆದ ಅವರ ಕೃಷಿಯನ್ನು ನೋಡ್ಲಿಕ್ಕೆ ಪ್ರಾರಂಭ ಪ್ರಾರಂಭ ಹೋದ್ರು ನೋಡ್ಲಿಕ್ಕೆ.
ಆವಾಗ ಪ್ರಾರಂಭದಲ್ಲಿ ಅವರಿಗೆ ತುಂಬ ಖುಷಿ ಆಯ್ತಂತೆ. ಅವರು ಅವರು ಅವರೇ ಹೇಳುವುದು, ಪ್ರಾರಂಭದಲ್ಲಿ ಎಲ್ಲ ಹೊರಗಿನವರು ಬಂದಾಗ ತುಂಬ ಖುಷಿ ಆಯಿತು. ಆನಂತರ ಬಂದ ಬಂದಾಗ ನನಗೆ ಕಿರಿಕಿರಿ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ನನ್ನ ಕೆಲಸ ಎಲ್ಲ ಬಂದವರೊಟ್ಟಿಗೆ ನಾನು ಅವರಿಗೆ ಕೃಷಿ ಕ್ಷೇತ್ರವನ್ನು ಅವರೊಟ್ಟಿಗೆ ಹೋಗಬೇಕು, ಆ ಕೃಷಿ ಕ್ಷೇತ್ರವನ್ನು ಪರಿಚಯ ಮಾಡಬೇಕು, ಒಟ್ಟು ಈ ನನ್ನ ಕೆಲಸ ಎಲ್ಲ ಬಾಕಿ ಆಯಿತು. ಅನಂತರ ನಾ ಅವರು ಹೇಳುದು, ನನಗೆ ಯಾಕೆ ಈ ಪ್ರಶಸ್ತಿ ಬಂತೋ ಅಂತ ಅನ್ನಿಸುವಷ್ಟು ಅವರಿಗೆ ಕಿರಿಕಿರಿ ಆಯ್ತಂತೆ. ಆದರೆ ಇಲ್ಲಿ ತಪ್ಪಿರುವುದು, ಇಲ್ಲಿ ಸುಭಾಷ್ ರೈ ಅವರ ಮನೆಗೆ ಸಾಕಷ್ಟು ರೈತರು ಹೊರಗಿನಿಂದ ಬರ್ತಾ ಇದ್ದಾರೆ. ನಾ ಇಲ್ಲಿ ಅಧಿಕಾರಿಗಳು ಕೂಡ ತುಂಬ ಬುದ್ಧಿವಂತರು. ಇಲ್ಲಿ I C ಆರ್ನಲ್ಲಿ ಗೇರು ಸಂಶೋಧನಾ ಕೇಂದ್ರ ಇದೆ. ಎಲ್ಲ ಹೊರಗಿನ ಹೊರ ರಾಜ್ಯದವರು ಬರುವುದು ಅಲ್ಲಿಗೆ, ಅವರು ಕರ್ಕೊಂಡು ಬರುವುದು ಇಲ್ಲಿಗೆ. ಅಂದರೆ ವೈಜ್ಞಾನಿಕವಾಗಿ ಮತ್ತೆ ಒಂದು ಪ್ರವಾಸಿಗರನ್ನು ಅತ್ಯಂತ ಖುಷಿಯಲ್ಲಿ ಸ್ವಾಗತಿಸುವಂಥ ಮನೆ ಇರುವಂಥದ್ದು ಕಡಮಜಲು ಸುಭಾಷ್ ರೈಗಳಲ್ಲಿ ಮಾತ್ರ. ಅಧಿಕಾರಿಗಳಿಗೆ ಕೂಡ ಅದು ತುಂಬ ಲಾಭ ಆಗ್ತದೆ. ಎಲ್ಲೆಲ್ಲೋ ಹುಡುಕುವುದಕ್ಕಿಂತ ನೇರವಾಗಿ ಇಲ್ಲಿ ತಂದು ಬಿಟ್ಟರೆ ಮತ್ತೆ ಇವರೆಲ್ಲ ಅವರನ್ನು ಎಲ್ಲ ಕರ್ಕೊಂಡು ಹೋಗ್ತಾರೆ. ಹಾಗೆ ಅಧಿಕಾರಿಗಳು ಕೂಡ ಬುದ್ಧಿವಂತರಾಗಿ ಇದ್ದರೆ ಎಲ್ಲ ರೈತರ ಕ್ಷೇತ್ರಗಳಿಗೆ ಪ್ರವಾಸಿಗರನ್ನು ತಗೊಂಡು ಹೋಗ್ಲಿಕ್ಕೆ ಆಗುದಿಲ್ಲ. ಆದರೆ ಇಲ್ಲಿ ಇವರು ಪ್ರೀತಿಯ ಶ್ರೇಯವರು ಹಾಗೂ ಕಡಮಲ್ ಸುಭಾಷ್ ರೈ ಎಲ್ಲ ಬಂದಂಥ ಪ್ರವಾಸಿಗರನ್ನು ಕೂಡ ಅತ್ಯಂತ ಚೆನ್ನಾಗಿ ಉಪಚಾರ ಮಾಡಿ ಅವರನ್ನು ಕಳಿಸ್ತಾರೆ. ಇದು ಇಲಾಖೆಗೂ ಕೂಡ ಲಾಭ ಆಗಿದೆ. ಒಟ್ಟಿನಲ್ಲಿ ಇವರೀಗ ಸ್ವಲ್ಪ ತಡ ಆಯಿತು, ನಮ್ಮ ಸ್ವಲ್ಪ ಕಾಯಿಸಿದ್ದಾರೆ. ಅದಕ್ಕೆ ಬೇಕಾದ ಇದನ್ನು ಸನ್ಮಾನವನ್ನು ಅವರು ಮಾಡಿದ್ದಾರೆ. ನೀವು ದಯವಿಟ್ಟು ಅಧಿಕಾರಿಗಳು ಇಲ್ಲಿ ಒಂದೇ ಒಂದು ವಿನಂತಿ, ನಿಮ್ಮ ಡ್ಯೂಟಿಯನ್ನು ಹೊರತುಪಡಿಸಿ ಸ್ವಲ್ಪ ನೀವು ಜಾಸ್ತಿ ಕೆಲಸ ಮಾಡಬೇಕು. ನೀವು ಡ್ಯೂಟಿಯೇ ಮಾಡಬಾರ್ದು. ಇವತ್ತು ಇದು ನೀವು ಡ್ಯೂಟಿಯಲ್ಲಿ ಇದ್ದೀರಿ, ನಾವು ನಮಗೆ ಯಾವ ಡ್ಯೂಟಿ, ನಮ್ಮ ಡ್ಯೂಟಿ ಬೇರೆ ಇರ್ತದೆ. ನೀವು ಸ್ವಲ್ಪ ಈಗ ನಿಮಗೆ ಡ್ಯೂಟಿ ಹತ್ತು ಗಂಟೆಗೆ ಪ್ರಾರಂಭ ಆಗ್ತದೆ, ಅದು ಇವತ್ತು ಕಾರ್ಯಕ್ರಮ ಇದೆ ಅಂತ ಹೇಳುವಾಗ ನೀವು ಒಂದು ಒಂಬತ್ತು ಗಂಟೆಗೆ ನೀವು ಮನೆಯಿಂದ ಹೊರಟು ನೀವು ಇದಕ್ಕೆ ಬರಬೇಕು. ನಿಮ್ಮ ಹತ್ತು ಗಂಟೆಯ ಟೈಮನ್ನು ನೋಡಿ ನೀವು ಬರಬಾರ್ದು.
ಅವತ್ತು ಇಲ್ಲಿ ತಲುಪಬೇಕು ಅವರು.
ನೋಡಿ ಎಷ್ಟು ಜನರಿಗೆ ತೊಂದರೆ ಆಯಿತು ಇದರಿಂದ. ಸುಮಾರು ಒಂದು ಗಂಟೆಯಿಂದ ನಾವೆಲ್ಲ ಕಾಯ್ತಾ ಇದ್ದೇವೆ. ದಯವಿಟ್ಟು ನೀವು ಮುಂದೆ ಮುಂದಿನದಲ್ಲಿ ಮುಂದಿನ ದಿನದಲ್ಲಿ ನಿಮ್ಮ ಡ್ಯೂಟಿಯನ್ನು ಹೊರತುಪಡಿಸಿ ಸ್ವಲ್ಪ ನಿಮ್ಮ ಬದ್ಧತೆಯನ್ನು ಕೂಡ ಕಾರ್ಯಕ್ರಮಕ್ಕೆ ತೋರಿಸಬೇಕೆನ್ನುವಂಥ ವಿನಂತಿಯನ್ನು ಮಾಡುತ್ತಾ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಕೋರ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ಜೈ ಹಿಂದ್.
ಶ್ರೀಯುತ ವಿಜಯಕುಮಾರ್ ಅವರು ಉತ್ತಮವಾದಂಥ ಮಾತನ್ನು ಆಡಿದ್ದಾರೆ. ನಿನ್ನೆ ನಾವಿಬ್ಬರು, ನಾನು ಗಂಡ ಹೆಂಡತಿ, ಅವಳು ಫೋನ್ ಮಾಡಿ ಎರಡು ಫೋನನ್ನು ಉಪಯೋಗ ಮಾಡಿದ್ದೇವೆ. ನೀವು ಅರವ ಐವತ್ತು ಜನಕ್ಕೆ ಫೋನ್ ಮಾಡಲಿಕ್ಕೆ ಇದೊಂದು ಸ್ಯಾಂಪಲು. ಅವಳು ಫೋನ್ ಮಾಡಿ ಕೊಡೋದು, ಅವರು ಹಲೋ ಅಂತ ಮಾತಾಡಿ ಮಾತಾಡಿ ಮತ್ತೊಂದು ಫೋನು. ಈ ಥರ ನಾವು ಜೊತೆಯಾಗಿ ನಿಮಗೆ ಐವತ್ತು ಜನಕ್ಕೆ ಫೋನ್ ಮಾಡಿದ್ದು. ನೀವು ತುಂಬ ಸಂತೋಷ, ಇಷ್ಟು ಜನ ಅದು ಬಂದಿದ್ದೀರಲ್ಲ. ಮತ್ತು ಸ್ವಲ್ಪ ತರಾಟೆಗೆ ತಗೊಂಡಿದ್ದೇನೆ, ಅದು ಅವರಿಗೆ ಜೀವನಕ್ಕೆ ಒಂದು ಮೌಲ್ಯವರ್ಧನೆ. ಈ ಈ ಥರ ಬೇರೊಬ್ಬರು ರೈತರನ್ನು ಕಾಯಿಸಿದರೆ ಅವ್ರು ಮಾತಾಡೋದಿಲ್ಲ. ನಾನು ನೇರ ನಡೆ ನುಡಿಯವನು, ಹೇಳುವುದನ್ನು ಹೇಳೇ ಬಿಡುವುದು, ಮನಸ್ಸಿನಲ್ಲಿ ಇಟ್ಟುಕೊಳ್ಳಿಕ್ಕಿಲ್ಲ. ಏನಾದರೂ ನಮ್ಮ ಮಾತಿನಲ್ಲಿ ನಿಮಗೆ ವಿನಂತಿ ಮಾಡಿಕೊಳ್ಳೋದು, ನಮ್ಮ ರೈತರಿಗೆ ಬೇಕಾಗಿ ನಾನು ರೈತ ಮಾತಾಡಿದ್ದೇನೆ.
ಇಲ್ಲ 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 ಇಲ್ಲ,
ನಾನು ನಾವು ಒಂದೇ ಮಾತಿನಲ್ಲಿ ಹೇಳಿದ್ದೇನೆ, ರೈತ ವಿಜ್ಞಾನಿಗಳು ನಾವು. ತುಂಬ ಸಂತೋಷ ವಿಜಯಕುಮಾರ್ ಒಳ್ಳೆ ರೀತಿಯಲ್ಲಿ ಮಾತಾಡಿದ್ದಾರೆ. ಅದೇ ರೀತಿ ನಮ್ಮ ಬುಡಿಯ ರಾಧೇಶ್ನವರು, ಅವರು ಒಬ್ಬ ನೇರ ಕೃಷಿಕ. ನಾವು ಮೂರು ಜನ ಕೂಡ ನೇರ ಕೃಷಿಕರು, ಬೇರೆ ಉದ್ಯೋಗ ಇಲ್ಲ ನಮಗೆ, ಇದೇ ಉದ್ಯೋಗ. ಮಾನ್ಯ ಇದರ ಸಭಾಧ್ಯಕ್ಷರು ಅವರು ಬೇರೆ ಕಾರ್ಯಕ್ರಮ ಹೋಗ್ಲಿಕ್ಕುಂಟು. ಅದಂತರ ಶ್ರೀಯುತ ಬುಡಿಯ ರಾಧಾಕೃಷ್ಣ ಅವರವರು ಮಾತಾಡ್ತಾರೆ. ಮತ್ತು ನಮ್ಮ ಅತಿಥಿಗಳು ಕೂಡ ಇಲ್ಲಿ ಇರ್ತಾರೆ ಖಂಡಿತ. ಎ ಕೆ ಜಯರಾಮರವರು ಪೂರ್ತಿ ಇರ್ತಾರೆ. ಅವರು ಸಮಾರೋಪದಲ್ಲಿ ನಮ್ಮ ಅತಿಥಿಗಳು ಮಾತಾಡಲಿಕ್ಕಿದ್ದಾರೆ. ಈಗ ನಮ್ಮ ಅಧ್ಯಕ್ಷರು ಮಾತಾಡಿ ಸಭೆಯನ್ನು ಮುಕ್ತಾಯಗೊಳಿಸುವುದು, ಮತ್ತು ಪ್ರಾಸ್ತಾವಿಕ ಅದೆಲ್ಲ ಮತ್ತೆ ಪ್ರಾರಂಭ ಆಗ್ತದೆ.
ಸಿರಿಕಡಮಜಲು ಕೃಷಿ ಕ್ಷೇತ್ರದಲ್ಲಿ ಕಡಮಜಲು ಸುಭಾಷ್ ರೈಯವರು ರಾಷ್ಟ್ರೀಯ ಕೃಷಿ ಪ್ರಶಸ್ತಿ ಪುರಸ್ಕೃತರು, ಅದರ ಜೊತೆ ಚಿನ್ನದ ಪದಕ ವಿಜೇತರು. ಇವರ ಮನೆಯಲ್ಲಿ ಹಮ್ಮಿಕೊಂಡಂಥ ಈ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂಥ ನಮ್ಮ ಆತ್ಮೀಯರು ಜಿಲ್ಲಾ ಕೃಷಿಕ ಸಮಾಜದ ಅಧ್ಯಕ್ಷರಾದಂಥ ವಿಜಯಕುಮಾರ್ ರೈಯವರೇ, ಅದೇ ರೀತಿ ವೇದಿಕೆಯಲ್ಲಿದ್ದಂಥ ಎಲ್ಲ ಅಧಿಕಾರಿಗಳೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಕೃಷಿಕ ಬಂಧುಗಳೇ, ಕೃಷಿಯ ಬಗ್ಗೆ ಮಾತನಾಡಲಿಕ್ಕೆ ಹೋದರೆ ಈಗಾಗಲೇ ಸುಭಾಷ್ ರೈಗಳು ಹೇಳಿದರೆ ಗಂಟೆಗಟ್ಟಲೆ ಮಾತನಾಡಿದರು ಅವರ ಸಮಸ್ಯೆಯನ್ನು ತೀರಿಸಲಿಕ್ಕೆ ಯಾವ ಅಧಿಕಾರಿಯಿಂದಲೂ ಸಾಧ್ಯ ಇಲ್ಲ, ಯಾವ ಸರ್ಕಾರದಿಂದಲೂ ಸಾಧ್ಯ ಇಲ್ಲ. ಯಾಕೆಂದರೆ ಕೃಷಿಯಲ್ಲಿ ನಾನು ತಿಳಿದುಕೊಂಡಾಗೆ ಪ್ರಥಮವಾಗಿ ಕೃಷಿಯಲ್ಲಿ ನಾವು ಕೊಟ್ಟ ದರಕ್ಕೆ ಅದನ್ನು ಮತ್ತೊಬ್ಬರು ಕೊಂಡೋಗುವ ಮಟ್ಟಕ್ಕೆ ಯಾವಾಗ ನಾವು ಬಂದೆವೋ ಆಗ ಕೃಷಿಕರು ಖಂಡಿತವಾಗಿಯೂ ಅವರು ತಮ್ಮ ಜೀವನದಲ್ಲಿ ಒಂದು ಉತ್ತುಂಗಕ್ಕೆ ಬರಲಿಕ್ಕೆ ಸಾಧ್ಯ ಆಗ್ಬೋದು ಎಂಬ ಮನೋಭಾವವನ್ನು ಇಟ್ಟುಕೊಳ್ಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ನಾವು ಯಾವುದೇ ಕೃಷಿಯನ್ನು ಮಾಡ್ಬೋದು, ಕೃಷಿ ಮಾಡೋದು ಏನು ದೊಡ್ಡ ಸಂಗತಿ ಅಲ್ಲ. ಖಂಡಿತವಾಗಿ ಮೀನು ಸಾಕಣೆಯನ್ನು ನಾವು ಕೂಡ ಮಾಡಿದ್ವಿ, ಎಲ್ಲ ಬೇರೆ ಬೇರೆ ಕೃಷಿಯನ್ನು ಮಾಡ್ಬೋದು, ಹೈನುಗಾರಿಕೆಯನ್ನು ಮಾಡ್ಬೋದು, ಭತ್ತದ ಕೃಷಿಯನ್ನು ಮಾಡ್ಬೋದು, ನಾವು ಡ್ರ್ಯಾಗನ್ ಫ್ರೂಟನ್ನು ಮಾಡ್ಬೋದು, ಕೊಕ್ಕೋ ಮಾಡ್ಬೋದು, ರಬ್ಬರ್ ಮಾಡ್ಬೋದು, ಯಾವುದು ಮಾಡ್ಬೋದು. ಆದರೆ ನಾವು ಮಾಡಿಕೊಂಡು ಅದನ್ನು ಮಾರುಕಟ್ಟೆಗೆ ಕೊಂಡೋಗುವಾಗ ನಾವು ಮಾಡು ಪ್ರಾರಂಭ ಮಾಡುವಾಗ ಇದ್ದ ದರಕ್ಕಿಂತ ಇಪ್ಪತ್ತು ಪರ್ಸೆಂಟ್ ದರಕ್ಕೆ ನಾವು ಕೊಡುವುದನ್ನು ನಾವು ಕಾಣ್ತಾ ಇದ್ದೇವೆ. ಆ ಮಟ್ಟಕ್ಕೆ ಕೊಟ್ಟಾದಾಗ ಯಾವುದೇ ಕೃಷಿ, ಈಗ ಕಡಮಜಲು ಸುಭಾಷ್ ರೈ ಅವರದ್ದು ಒಂದು ನೇ ಬೇರೆಯೇ ಅವ್ರದ್ದು ಒಂದು ನೇಚರ್, ಅಂದರೆ ಅವರು ಅದರಲ್ಲಿ ಅಡಿಕ್ಟ್ ಆಗಿ ಹೋಗಿದ್ದಾರೆ. ಅದಕ್ಕೆ ನಮ್ಮ ಕ್ಯಾಶುಗೆ ಯಾವುದೇ ದರ ಬರಲಿ ಅವರು ಮಾಡುವುದನ್ನು ಮಾಡೇ ಮಾಡ್ತಾರೆ, ಕೊಕ್ಕೋಗೆ ಯಾವುದೇ ದರ ಬರಲಿ ಅದನ್ನು ಮಾಡುವುದನ್ನು ಮಾಡೇ ಮಾಡ್ತಾರೆ, ರಬ್ಬರಿಗೆ ಯಾವುದೇ ದರ ಬರಲಿ ಅದನ್ನು ಮಾಡ್ತಾರೆ. ನಾವು ಕಾಣ್ತಾ ಇದ್ದೇವೆ ಕೆಲವರು ರಬ್ಬರ್ ನಾಲ್ಕು ಸಾವಿರ ಐದು ಸಾವಿರ ಗಿಡಗಳನ್ನು ಹಾಕಿ ಅದಕ್ಕೆ ಮೂವತ್ತು ನಲವತ್ತು ರೂಪಾಯಿ ಬರುವಾಗ ಕಡಿದ್ರು, ಕಡಿದು ಅಡಿಕೆ ಸಸಿಯನ್ನು ಹಾಕಿದ್ರು. ಅಡಿಕೆ ಸಸಿಗೆ ಆ ಥರದ ಒಂದು ಸಂದರ್ಭದಲ್ಲಿ ನೂರೈವತ್ತರಿಂದ ಇನ್ನೂರು ರೂಪಾಯಿ ಇತ್ತು, ಅದು ಬಂದು ಮೂವತ್ತು ರೂಪಾಯಿಗೆ ಬಂದರು. ಪುನಃ ಅದನ್ನು ಕಡಿದ್ರು, ಕಡಿದು ಕ್ಯಾಶು ಹಾಕಿದ್ರು. ಎಲ್ಲ ರೈತರು ಒಂದಲ್ಲ ಒಂದು ರೀತಿಯಲ್ಲಿ ತಮ್ಮ ಸಮಸ್ಯೆಯನ್ನು ಎದುರಿಸಿಕೊಂಡು ಬಂದಿದ್ದಾರೆ ಹೊರತು ಮತ್ತೆ ಯಾವುದೇ ಒಂದು ಸಂದರ್ಭದಲ್ಲಿ ಯಾರಿಗೂ ಸಮಸ್ಯೆ ಇರುವುದಿಲ್ಲ. ಅಧಿಕಾರಿಗಳಿಗೆ ಈ ವರ್ಷ ಅವರಿಗೆ ಒಂದು ಲಕ್ಷ ಸಂಬಳ ಇದ್ದರೆ ಬರುವ ವರ್ಷ ಅವರಿಗೆ ಒಂದು ಕಾಲು ಲಕ್ಷ, ಅವರಿಗೂ ಅದು ಗೊತ್ತಿರ್ತದೆ, ನಮಗೆ ಬರುವ ವರ್ಷ ಒಂದು ಕಾಲು ಲಕ್ಷ ಸಂಬಳ ಖಂಡಿತ ಇದೆ, ನಾವು ಏನೇ ಕಷ್ಟಪಟ್ಟು ಕೆಲಸ ಮಾಡಿದರೂ ಅದಕ್ಕೆ ಪ್ರತಿಫಲ ಸಿಗ್ತದೆ ಅಂತ. ಆದರೆ ಯಾವುದೇ ರೈತರಿಗೂ ಅವನು ನೆಲ್ ನೆನೆಸಿದ ರೀತಿಯಲ್ಲಿ ಅವನಿಗೆ ಆ ಉತ್ಪಾದನೆಯಲ್ಲಿ ಅವನಿಗೆ ಹಣವನ್ನು ಗಳಿಸಲಿಕ್ಕೆ ಆಗುದು. ಈಗಾಗಲೇ ಡ್ರ್ಯಾಗನ್ ಫ್ರೂಟ್ ನಾವು ಹಾಕಿದ್ದೇವೆ. ನಾನು ಒಂದು ನೂರು ಗಿಡದಲ್ಲಿ ಈ ವರ್ಷ ಒಂದು ಎರಡು ಸಲ ಮಾರ್ಕೆಟಿಗೆ ಕೊಂಡೋಗಿ ಮಾರಿದೆ. ಮಾರುವಾಗ ಅಲ್ಲಿ ಎಂಬತ್ತು ರೂಪಾಯಿ, ಅವನ ಅಂಗಡಿ ಹೋಗಿ ಇನ್ನೂರು ರೂಪಾಯಿಗೆ ಮಾರ್ತಾನೆ. ನಮಗೆ ಸಿಗುದು ಎಂಬತ್ತು ರೂಪಾಯಿ, ಅವನಿಗೆ ಇನ್ನೂರು ರೂಪಾಯಿ. ಎಲ್ಲ ಯಾವುದೇ ಬೆಳೆಯನ್ನು ನೋಡಿ, ನಾವು ರಬ್ಬರ್ ನೋಡಿ, ಅಡಿಕೆ ಈಗ ರೇಟ್ ಬಂತು, ಮೊನ್ನೆ ಇನ್ನೂರು ಇನ್ನೂರೈವತ್ತಿತ್ತು, ಈಗ ಐನೂರು ರೂಪಾಯಿ ಆಯ್ತು. ತೆಂಗು ಒಮ್ಮೆ ಬರುವಾಗ ಅದಕ್ಕೆ ಐವತ್ತು ರೂಪಾಯಿ ಬಂತು, ಮತ್ತೆ ನೋಡುವಾಗ ಇಪ್ಪತ್ತು ರೂಪಾಯಿಗೆ ಹೋಗ್ತಾ ಇದೆ. ಯಾವುದೇ ಬೆಲೆ ನಾವು ನಮ್ಮಲ್ಲಿ ಯಾವ ಸಂದರ್ಭದಲ್ಲಿ ಇಟ್ಟುಕೊಳ್ಳಿಕ್ಕೆ ತಾಕತ್ತಿದೆಯಾ, ನಮ್ಮಲ್ಲಿ ಬಂದು ನಾನು ಐನೂರು ರೂಪಾಯಿದ ಕಡಿಮೆ ಅಡಿಕೆ ಕೊಡುವುದಿಲ್ಲ ಅಂತೇಳಿ ಸುಭಾಷ್ ರೈಗೆ ಇಟ್ಟುಕೊಳ್ಬೋದು, ನಮ್ಗೆ ಇಟ್ಟುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಮಗೆ ಅವಸರ ಇರ್ತದೆ, ನಮಗೆ ಇನ್ನೂರು ರೂಪಾಯಿ ಇರುವಾಗಲೂ ಕೊಡಬೇಕಾಗ್ತದೆ. ಸುಭಾಷ್ ರೈ ಅವರು ಖಂಡಿತವಾಗಿಯೂ ಐನೂರರಿಂದ ಕಡಿಮೆ ನಾನು ಅಡಿಕೆಯನ್ನು ಕೊಡುವುದಿಲ್ಲ, ಕೆ ಜಿಗೆ ಐವತ್ತು ರೂಪಾಯಿಯಿಂದ ಕಡಿಮೆಗೆ ನಾನು ತೆಂಗನ್ನು ಕೊಡುವುದಿಲ್ಲ. ನಾನು ಕೊಕ್ಕವನ್ನು ಒಣಗಿಸಿ ಅದನ್ನು ಡ್ರೈಯರಲ್ಲಿ ಹಾಕಿ ಅದನ್ನು ಇಷ್ಟು ರೂಪಾಯಿದ ಕಡಿಮೆ ಕೊಡುವುದಿಲ್ಲ ಎಂಬ ಒಂದು ದೃಷ್ಟಿಕೋನದಲ್ಲಿ ಇಟ್ಟುಕೊಂಡು ರಬ್ಬರನ್ನು ಇಷ್ಟು ಹಾಕ್ತಾರೆ. ಅವರಿಂದಾಗಿ ಇಷ್ಟು ಬೆಳೀಲಿಕ್ಕೆ, ಈ ಕೃಷಿ ಬೆಳೀಲಿಕ್ಕೆ ಸಾಧ್ಯ ಆಯಿತು. ಸಣ್ಣ ಪುಟ್ಟ ಕೃಷಿಕರಿಗೆ ಖಂಡಿತ ಸಮಸ್ಯೆ. ಆದ್ರಿಂದ ನಾವು ಅಧಿಕಾರಿಗಳನ್ನು ಅದರ ಬಗ್ಗೆ ಏನು ದೂಷಿಸಿ ಏನು ಸುಖ ಇಲ್ಲ. ಆ ಯಾವಾಗ ಕೃಷಿಗೆ ಒಂದು ಉತ್ತಮ ಬೆಳೆ ಬರ್ತದ ಆವಾಗ ಕೃಷಿಕ ಖಂಡಿತವಾಗಿಯೂ ಸ್ವಾವಲಂಬಿಯಾಗಿ ಒಬ್ಬ ಯಾರಿಗೂ ಹಂಗಿಲ್ಲದೆ, ಯಾವುದೇ ರಾಜಕಾರಣಿಗಳ ಹಿಂದೆ ಹೋಗ್ಬ ಓಡಬೇಕಾಗಿಲ್ಲ, ಯಾವುದೇ ಅಧಿಕಾರಿಗಳ ಹಿಂದೆ ಓಡಬೇಕಾಗಿಲ್ಲ, ಯಾರ ಹಿಂದೆ ಹೋಗದೆ ಒಬ್ಬ ಸ್ವಾಭಿಮಾನಿಯಾಗಿ ಬದುಕಲಿಕ್ಕೆ ರೈತರಿಗೆ ಅವಕಾಶ ಆಗ್ತದೆ ಎಂಬ ಮಾತನ್ನು ಹೇಳ್ತಾ, ಮುಂದಿನ ದಿವಸಗಳಲ್ಲಿ ನಾವೆಲ್ಲರೂ ಸುಭಾಷ್ ರೈಯವರಾಗಿ ಆ ಒಂದು ನಾವು ಬೆಳೆದಂಥ ವಸ್ತುಗಳನ್ನು ಇಟ್ಟು ಉತ್ತಮ ದರ ಬರುವಂಥ ಸಂದರ್ಭದಲ್ಲಿ ಮಾರಲಿಕ್ಕೆ ಆ ಭಗವಂತ ನಮಗೆಲ್ಲರಿಗೂ ಆಶೀರ್ವಾದ ಮಾಡಲಿ ಎಂಬ ಮಾತನ್ನು ಹೇಳ್ತಾ, ಮತ್ತು ಅದರಲ್ಲಿ ಕೂಡ ಈಗ ಅಧಿಕಾರಿಗಳಿಗೆ ಅರವತ್ತು ವರ್ಷ ಆಗ ರಿಟೈರ್ಡ್ ಆದಾಗ ಅವರಿಗೆ ಪೆನ್ಷನ್ ಬರ್ತದೆ. ನಮಗೆ ಎಂಬತ್ತು ವರ್ಷ ಆದರೂ ನಾವು ಕೂಲಿ ಕಾರ್ಮಿಕರಾಗಿ ಉಳಿಯುತ್ತೇವೆ, ನಮಗೆ ಯಾವುದೇ ಪೆನ್ಷನ್ ಇಲ್ಲ. ಎಲ್ಲ ರೀತಿಯಲ್ಲೂ ಕೃಷಿಕರು ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆ ಇದೆ. ಆದ್ರಿಂದ ಎಲ್ಲ ಈಗ ಇದ್ದ ಜಾಗವನ್ನ ಲೆವೆಲ್ ಮಾಡಿಬಿಟ್ಟು ಹೌಸ್ ಸೈಟಿಗೆಲ್ಲ ಕೊಡುವುದನ್ನು ಕಾಣ್ತಾ ಇದ್ದೇವೆ. ಮುಂದಿನ ದಿವಸ ಇನ್ನೊಂದು ಇಪ್ಪತ್ತೈದು ವರ್ಷ ಹೋದರೆ ಖಂಡಿತವಾಗಿ ಒಂದು ಇಪ್ಪತ್ತು ಪರ್ಸೆಂಟ್ ಭೂಮಿ ಮಾತ್ರ ಇನ್ನು ಕೃಷಿಕರಿಗೆ ಲಭ್ಯ ಆಗುವಂಥ ಒಂದು ಸಂದರ್ಭ ಬರಲಿಕ್ಕೆ ಬರುವಂಥ ದಿನಗಳನ್ನು ನಾವು ನೋಡ್ಬೋದು. ಎಂಬತ್ತು ಪರ್ಸೆಂಟ್ ಜಾಗವನ್ನು ಅವರು ಬೇರೆ ರೀತಿಯಾಗಿ ಅದನ್ನು ಮಾರಿ ಲೇಔಟ ಮಾಡಿ ಏನೋ ಮಾಡಿ ಅದನ್ನು ಕೃಷಿಯಿಂದ ಹೋಗಿ ಪೇಟೆಗೆ ಕೂರುವಂಥ ವ್ಯವಸ್ಥೆಯನ್ನು ಕಾಣ್ತಾ ಇದೆ. ಆದ್ದರಿಂದ ಮುಂದಿನ ದಿವಸಗಳಲ್ಲಿ ಇಂಥ ಕಡಮಜಲ್ ಸುಭಾಷ್ ರೈ ಅವರಂಥವರು ಇನ್ನೂ ಹಳ್ಳಿಯಲ್ಲಿ, ನಾವು ಕೂಡ ಶ್ರಮಜೀವಿಗಳೇ, ಹಲವು ವರ್ಷದಿಂದ ನಾವು ಕೃಷಿ ಮಾಡ್ತಾ ಬಂದವರು. ಆದರೆ ನಾವು ಸಕ್ಸಸ್ ಆಗಿಲ್ಲ ಅಂತ ಹೇಳಿದರೆ ಸಕ್ಸಸ್ ನಾವು ಇದರಿಂದಾಗಿ ಸಕ್ಸಸ್ ಆದ ಆದರೂ ನಮಗೆ ಈಗಲೂ ಮನಸ್ಸಲ್ಲಿ ಖಂಡಿತ ತೃಪ್ತಿ ಇಲ್ಲ ಕೃಷಿಯಲ್ಲಿ. ನಾವು ಮಾಡಿದ ಕೃಷಿಯಲ್ಲಿ ಆ ರೇಟ್ ಬರದ ಸಂದರ್ಭದಲ್ಲಿ ನಾವು ಬಹಳ ಬೇಸರದಿಂದ ಇದ್ದೇವೆ. ಆದ್ದರಿಂದ ಮುಂದಿನ ದಿವಸಗಳಲ್ಲಿ ಇಂಥ ಒಳ್ಳೊಳ್ಳೆ ರೀತಿಯ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವನ್ನು ಮಾಡಿ ಜನರಿಗೆ ಮನಮುಟ್ಟುವ ರೀತಿಯಲ್ಲಿ ಕೃಷಿಯ ಬಗ್ಗೆ ನಮ್ಮ ಅಧಿಕಾರಿಗಳು ಇನ್ನೂ ಸುಲಭ ರೀತಿಯಲ್ಲಿ ಕೃಷಿಯನ್ನು ಮಾಡಿ ಅಲ್ಪಾವಧಿಯಲ್ಲಿ, ಅಂದರೆ ಮೂರು ತಿಂಗಳು ಆರು ತಿಂಗಳಲ್ಲಿ ಆ ಒಂದು ಹಣ ತೆಗೆಯುವಂಥ ಒಂದು ಕೃಷಿಯನ್ನು ಮಾಡಲಿಕ್ಕೆ ತಾವು ಇನ್ನೂ ಕೂಡ ಮಾಹಿತಿಯನ್ನು ಕೊಡಿ ಎಂಬ ಮಾತನ್ನು ಹೇಳುತ್ತಾ, ಮತ್ತು ಅದರಿಂದ ಬೈ ಪ್ರಾಡಕ್ಟ್ ಈಗಾಗಲೇ ಕಾಣ್ತಾ ಇದ್ದೇವೆ. ಕ್ಯಾಶುಯಿಂದ ಹಲವು ರೀತಿಯ ಬೈ ಪ್ರಾಡಕ್ಟ್ ಇದೆ, ಹೈನುಗಾರಿಕೆಯಿಂದ ಹಲವು ರೀತಿಯ ಬೈ ಪ್ರಾಡಕ್ಟ್ ಇದೆ, ಫಿಶಿಂದ ಹಲವು ರೀತಿಯ ಬೈ ಪ್ರಾಡಕ್ಟ್. ಅದನ್ನು ಮಾಡುವಲ್ಲಿ ಕೂಡ ನಮ್ಮ ಕೃಷಿಕರು ಯಶಸ್ವಿ ಆಗುವ ಮಟ್ಟವನ್ನು ತಾವೆಲ್ಲ ಮಾಹಿತಿಯನ್ನು ಕೊಡಲಿ ಅಂತ ಎಂಬ ಮಾತನ್ನು ಹೇಳ್ತಾ, ನನಗೆ ಅವಕಾಶವನ್ನು ಕೊಟ್ಟಂತ ನನ್ನ ಸಹೋದರ ಕಡಮಜಲು ಸುಭಾಷ್ ರೈಗಳಿಗೆ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಕೃಷಿಕರಿಗೂ ಧನ್ಯವಾದ ಹೇಳ್ತಾ ನನ್ನೆರಡು ಮಾತುಗಳಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಅದರ ಜೊತೆ ನಾನು ಮುಂದುವರಿಸ್ತೇನೆ.
ಧನ್ಯವಾದ. ಆತ್ಮೀಯರೇ, ವಿಶೇಷವಾಗಿ ವಿಕ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ, ಇದರ ಅರ್ಥ ಏನಂದರೆ ಕೃಷಿ ಕೂಡ ವಿಕಸನ ಹೊಂದಿದೆ. ಹಲವಾರು ತಂತ್ರಜ್ಞಾನ, ಹಲವಾರು ವೈಜ್ಞಾನಿಕ ವಿಚಾರಗಳನ್ನು ನಾವು ಅಳವಡಿಸಿಕೊಂಡ ಕಾರಣ ಅದು ವಿಕಸಿತಗೊಂಡಿದೆ.
ಮೀಟಿಂಗ್ ಸಂಘನಿಕೇತನ
ನಮ್ಮ ನಮ್ಮ ಪ್ರಾಡಕ್ಟ್ ಅಂದರೆ ಯಾವುದು ಉತ್ಪನ್ನ ಇದೆ ಅದನ್ನು ಯಾವ ರೀತಿ ಮಾರಬೇಕು, ಅದನ್ನು ಅದರಲ್ಲಿ ಕೂಡ ನಮ್ಮ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸಿಕೊಳ್ಬೇಕು ಎಂಬ ಮಾತನ್ನು ಕೂಡ ರಾಧಾಕೃಷ್ಣ ಅವರು ಹೇಳಿದ್ದಾರೆ.
ಎಲ್ಲಿದ್ದೆ ಅಲ್ಲಿ ಎಲ್ಲಿ ಪೆರೆಯಲ್ಲಿ ಬುದಿಯಲ್ಲಿ
ನಾನು ಪಂಚಸೂತ್ರಗಳನ್ನು ಸದಾ ಐವತ್ತು ವರ್ಷಗಳಿಂದ ಅಳವಡಿಸಿಕೊಂಡಿದ್ದೇನೆ. ನಾನೀಗ ಕೃಷಿ ಪ್ರಾರಂಭ ಮಾಡಿ ಐವತ್ತೈದು ವರ್ಷ ಆಯಿತು. ಆ ಐದು ವರ್ಷ ನನಗೆ ಏನು ಅಂತ ಗೊತ್ತಿರಲಿಲ್ಲ, ಅಲ್ಲೆಲ್ಲ ಗೊತ್ತಾಯಿತು. ಪಂಚಸೂತ್ರಗಳನ್ನು ನಾವು ಅಳವಡಿಸಿಕೊಳ್ಬೇಕು. ಒಂದು ಪರಿಜ್ಞಾನ, ಪರಿಜ್ಞಾನ ಅಂದರೆ ಡೀಪ್ ಸ್ಟಡಿ, ಹಾರ್ಡ್ ಅಧ್ಯಯನ ಮಾಡಬೇಕು ನಾವು ಕೃಷಿಯಲ್ಲಿ ಕೂಡ, ರೈತ ವಿಜ್ಞಾನಿ ಆಗಬೇಕು. ಮತ್ತೊಂದು ಎರಡನೇದು ಪರಿಶ್ರಮ. ನಾನು ಕೂಡ ಸ್ವತಃ ಇಲ್ಲಿ ಕೂಲಿ ಕಾರ್ಮಿಕನಾಗಿ ಕಾಲೇಜಿಗೆ ಹೋಗುವಾಗ ಐದು ಹತ್ತು ಆರು ಐದು ಜನರಿಗೆ ಮಣ್ಣು ತುಂಬಿಸಿ ನಾನೇ ಅಗತ್ಯ ಮಾಡೋದು, ಅಂದರೆ ಕೆರೆ ತೆಗೆಯುವುದು. ಈ ಥರ ಪರಿಶ್ರಮದಿಂದ ನಾವು ಮೇಲೆ ಬಂದವರು. ಪರಿ ಪರಿ ಪರಿಜ್ಞಾನ, ಪರಿಶ್ರಮ, ಪರಿಪೂರ್ಣ ನಿರ್ವಹಣೆ. ಎಲ್ಲರೂ ಕೃಷಿ ಮಾಡ್ತಾರೆ, ಆದರೆ ಇಲ್ಲಿಗೆ ಬಂದು ನೋಡ್ ನೋಡುವಾಗ ಅವರಿಗೆ ಕಡಮಜಲು ಸುವರ್ಣ ಮಜಲು ಕಾಣ್ತದೆ. ಏಕೆಂದರೆ ಅದು ಪರಿಪೂರ್ಣ ನಿರ್ವಹಣೆ. ಪರಿ ಮತ್ತು ನನ್ನ ಪಾ ಮತ್ತೊಂದು ಹೆಂಡತಿ ನೋಡಿ, ನಿನ್ನ ನೋಡಿ ಅವಳು ಫೋನ್ ಮಾಡಿ ಕೊಡೋದು, ನಾನು ಮಾತಾಡೋದು, ಎರಡು ಫೋನ್ ಉಪಯೋಗ ಮಾಡಿಕೊಂಡು ಎಷ್ಟು ಒಂದು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಅರವತ್ತು ಜನಕ್ಕೆ ಫೋನ್ ಮಾಡಿದ್ದೆ. ಅದನ್ನು ಹೆಂಡತಿಯನ್ನು ತಗೊಳ್ಬೇಕು ಎಲ್ಲ ಕೆಲಸಕ್ಕೆ.
ಜಾಸ್ತಿ ಜಾಸ್ತಿ
ಈಗ ನಮ್ಮ ದನ ಉಂಟು, ದನ ಹೇಳುದು ಅಪ್ಪೆ ಸಾಂಕ್ಲಿಕ್ಕೆ ಪೆತ್ತ ಸಾಂಕೊಡು ಅಂತೇಳಿ.
ಜಾಸ್ತಿ ಅಲ್ಲ. ಹಲೋ,
ಮತ್ತೊಂದು ನಮ್ಮ ಫಲಿತಾಂಶ, ರಾಧಾಕೃಷ್ಣ ಅವರು ಹೇಳಿದರು. ಕೆಲವು ಸಲ ಫಲಿತಾಂಶ ಒಂದೊಂದಕ್ಕೆ ಫಲಿತಾಂಶ ಅಂತ ಧಾರಣೆ.
ಹಾಂ ಹಾಂ ಗೇಟ್ ಮೀಟಿಂಗ್.
ಕಳೆದ ವರ್ಷ ನಾವು ಕೊಕ್ಕವನ್ನು ಮುನ್ನೂರ ಇಪ್ಪತ್ತು ಮುನ್ನೂರ ಅರವತ್ತಕ್ಕೆ ಮಾಡಿದ್ದೇನೆ ಒಬ್ಬ ಒಬ್ಬರಿಗೆ ನಾನು, ಯಾಕೆಂದರೆ ಅವರಿಗೆ ನರ್ಸರಿ ಮಾಡಲಿಕ್ಕೆ ನೋಡಿ ಈ ಥರ.
ಓಕೆ
ಮತ್ತು ಈ ಒಂದು ವರ್ಷ ಧಾರಣೆ ಕಡಿಮೆ ಆಗ್ತದೆ. ನಾವು ಒಂದೊಂದು ಒಂದನ್ನು ಮಾಡಿ ನಾನೊಂದು ಮತ್ತೆ ಮುಗಿಸ್ತೇನೆ.
ಹಾಂ
ಈಗ ರಬ್ಬರ್ ಕಡ್ದು ನಾನು ಖಂಡಿತವಾಗಿ ಮತ್ತೊಂದು ಬೆಳೆ ಮಾಡಿದೆ, ಅದನ್ನು ಉಳಿಸಿಕೊಳ್ತೇನೆ. ಒಂದು ದಿನ ಅದಕ್ಕೆ ದಿನ ಬರ್ತದೆ, ರಬ್ಬರಿಗೆ ದಿನ ಬರ್ತದೆ. ಈಗ ಗೇರು ಸಂಶೋಧನೆಯಲ್ಲಿ ಗೇರು ದಿನ ಅಂತ ಮಾಡ್ತಾರೆ, ಅದಕ್ಕೊಂದು ದಿನ ಬರ್ತದೆ. ಈಗ ವರ್ಷ ಬಂತಲ್ಲ ನೂರೈವತ್ತು ರೂಪಾಯಿ ರಬ್ಬರಿಗೆ.
okay okay okay
ರಾಧಾಕೃಷ್ಣ ರೈಯವರನ್ನು ಈ ಸಣ್ಣ ಕಾರ್ಯಕ್ರಮ, ಸಣ್ಣ ಅಂದರೆ ರೈತರ ಕಾರ್ಯಕ್ರಮ, ಈಗ ಧನ್ಯವಾದ ಸಮರ್ಪಿಸಿ ಬಿಡುವ. ದಯಮಾಡಿ ಸಮಾರೋಪ ಸಹ ಮಾಡುವಾಗ ಈಗ ಪ್ರಾರಂಭದಲ್ಲಿದ್ದ ನಮ್ಮ ಕೃಷಿಕ ಸಮಾಜ ಅಧ್ಯಕ್ಷರು ವಿಜಯಕುಮಾರ್ ವೇದಿಕೆ ಬರ್ ಮಾತಾಡಲಿಕ್ಕಿಲ್ಲ ನೀವು, ಮತ್ತೆ ಜಯರಾಮರೈಯವರು ವೇದಿಕೆ ಬರಬೇಕು. ಮತ್ತೆ ನಮ್ಮ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರು ಶ್ರೀಮತಿ ಸು- ಸು- ಸುಜಾತ ಅವರ ವೇದಿಕೆ ಬರಬೇಕು, ಬೇಗ ಮುಗಿಸ್ತೇವೆ. ಈಗ ಸಮಾರೋಪ ಅಂದರೆ ಎಲ್ಲರ ಬಗ್ಗೆ ನಮ್ಮ ಎ ಕೆ ಜಯರಾಮರವರು ನಮ್ಮ ಕೆಯ್ಯೂರು ಕೆದಂಬಾಡಿ ಎರಡು ಗ್ರಾಮದ ರಬ್ಬರ್ ಉತ್ಪಾದಕರ ಸಂಘದ ಅಧ್ಯಕ್ಷರು, ಅವರು ಸಮಾರೋಪ ಭಾಷಣವನ್ನು ಎರಡು ನಿಮಿಷದಲ್ಲಿ ಮಾಡ್ತಾರೆ. ಸುಜಾತ ಎಲ್ಲಿದ್ರು ಬನ್ನಿ.
ಈ ಒಂದು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಇದು ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಜಂಟಿ ಆಶ್ರಯ ನಡೆಯುವಂಥ ಒಂದು ಕಾರ್ಯಕ್ರಮ. ಈಗಾಗಲೇ ಸುಭಾಷ್ ಹೇಳಿದಂತೆ ಇದು ಮನದ ನಮ್ಮ ಹತ್ತಿರ ಬಂದಿದೆ. ಈ ಇದರಲ್ಲೊಂದು ಸಂಘಟನೆ ಮಾಡಿದಂಥ ನಮ್ಮ ಸಿರಿ ಕಡಮಜಾಲು ಸುಭಾಷ್ ರೈಯವರು ಹಾಗೆ ಅವರ ಧರ್ಮಪತ್ನಿಯವರು ಬಹಳ ಒಳ್ಳೆಯ ರೀತಿಯಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಈಗ ಈಗಾಗಲೇ ನಾವು ಮಾತಾಡ್ತಾ ಹೇಳಿದೆವು, ಇಲ್ಲಿ ಯಾವಾಗಲೂ ಸಭೆ ನಡೆಯುವಂಥ ಒಂದು ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಿಟ್ಟಿದ್ದಾರೆ. ಇಂಥ ಒಂದು ಒಳ್ಳೆಯ ವಿಜ್ಞಾನಿಗಳಿಂದ ನಮಗೆ ಬೇಕಾದಷ್ಟು ವಿಷಯಗಳು ಸಿಕ್ಕಿವೆ. ಆದರೆ ನಾವು ಈಗಾಗಲೇ ಹೇಳಿದಾಗೆ ಮೀನು ತಿನ್ನಲಿಕ್ಕೆ ಕಳಿಸುವುದಲ್ಲ, ಮೀನು ಹಿಡಿಲಿಕ್ಕೆ ಕಳಿಸಬೇಕಂತ ಹಾಗೆ ಬೇಕಾದಷ್ಟು ನಮಗೆ ಕೆಲವೊಂದು ವಿಚಾರಗಳನ್ನು ತಿಳಿಸಿದ್ದಾರೆ. ನಾವು ನಾವು ಅದನ್ನು ಮಾರ್ಕೆಟಿಂಗ್ ಕೂಡ ಮಾಡಬೇಕಾದ್ರೆ ನಾವು ಈ ರೀತಿ ಒಂದು ಸ್ವಸಹಾಯ ಸಂಘದ ರೀತಿ ಈ ರೀತಿ ಕೃಷಿಕರೆಲ್ಲ ಒಟ್ಟು ಸೇರಿ ಅಂತ ಇದು ಮಾಡಿದರೆ ಮಾತ್ರ ಇದು ಇದರ ಫಲಶ್ರುತಿ ಆಗಲಿಕ್ಕೆ ಸಾಧ್ಯತೆ ಅಂತ ನನ್ನ ಅನಿಸಿಕೆ. ಯಾಕೆಂದರೆ ನಮಗೆ ದೊಡ್ಡ ಸಮಸ್ಯೆ ಇರೋದು ನಮ್ಮ ಮಾರ್ಕೆಟಿಂಗ್. ಇದರಲ್ಲಿ ನಾವು ಯಾವ್ದು ಬೆಳೆದರೂ ಕೂಡ ಅದನ್ನು ಮಾರುವ ಪರಿಸ್ಥಿತಿಯಲ್ಲಿ ಬಹಳ ನಾವು ನಮಗೆ ಸಿಕ್ಕುವುದು ಅದೇ ಈಗ ವಿಜಯಕುಮಾರ್ ಹೇಳಿದಾಗೆ ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಅಂಥದ್ದನ್ನು ನಾವು ಎಲ್ಲ ಒಟ್ಟು ಸೇರಿ ಈ ಒಂದು ಕೃಷಿಕರು ಈ ಒಂದು ಸಂಘಟನೆಯನ್ನು ಈಗಾಗಲೇ ಮೀನುಗಾರಿಕಾ ಇದು ನಮ್ಮ ರಮೇಶ್ ಹೇಳಿದಂತೆ ಅಂಥ ಸಂಘಟನೆಯನ್ನು ಮಾಡಿ ನಾವು ಮಾಡಿದರೆ ಮಾತ್ರ ಈ ಒಂದು ಇದು ಈ ಏನು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಯಶಸ್ವಿ ಆದೀತು ಅಂತ ನನ್ನ ಅನಿಸಿಕೆ.
ಅಣ್ಣ ಏನನ್ನದು
ಈ ಒಳ್ಳೆಯ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಸುಭಾಷ್ ರೈ ಅವರಿಗೆ, ಹಾಗೆಯೇ ಈ ಒಂದು ಸಮಾರಂಭದ ಅಧ್ಯಕ್ಷ ವಹಿಸಿದಂಥ ವಿಜಯಕುಮಾರ್ ರೈ ಕೃಷಿಕ ಸಮಾಜದ ಜಿಲ್ಲಾಧ್ಯಕ್ಷರು, ಎಲ್ಲ ಎಲ್ಲ ವಿಜ್ಞಾನಿಗಳಿಗೆ ವಂದಿಸ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಆಯ್ತು, ನಾನು ಮತ್ತೆ ಬೇರೆ ನಿಮ್ಮ ನಾನು ಬಂದಂಥ ಐದು ವಿಜ್ಞಾನಿಗಳಿಗೆ ಅತ್ಯಂತ ಪ್ರೀತಿಯಿಂದ ಎರಡು ಪುಸ್ತಕಗಳನ್ನು ಕೊಡ್ತಾ ಇದ್ದೇನೆ. ನಾಲ್ಕು ಪುಸ್ತಕ ಬರೆದಿದ್ದೇನೆ. ಬಯಸದ ಬಂದ ಭಾಗ್ಯ ಪುಸ್ತಕ ಬೇಕಿದ್ದರೆ ಹಣ ಕೊಡಬೇಕು, ಒಳಗೆ ಉಂಟು. ಮತ್ತು ಗೇರು ಎತ್ತರ ಕೇರು ಎಂಬ ಪುಸ್ತಕ ಉಂಟು. ಮತ್ತೊಂದು ಎಮ್ಮೆ ತಂದ ಹೆಮ್ಮೆ ಮೂರು ಸಾವಿರ ಪ್ರತಿ ಮುದ್ರಣ ಆಗಿದೆ, ಎಲ್ಲರ ಕೈಯಲ್ಲಿ ಉಂಟು.
ಇದನ್ನು ಕೃಷಿಕರು ಮಾತ್ರ ಅಲ್ಲ, ಸಾಹಿತಿಗಳು.
ಸಾಹಿತಿಗಳು ಈಗ ಮೇಡಮ್ ಮೇಡಮ್ಗೆ ಇದು ಪುಸ್ತಕದ ಹೆಸರು Kannada, this is written by Kannada, Kannada ಮೇಲೆ ಲಿಖಾ ಹೈ, ಪ್ರೀತಿಯಿಂದ ಪ್ರೀತಿ, ये भी ಕನ್ನಡ ಮೇ. ಎಲ್ಲರಿಗೆ ನಮ್ಮ ಪ್ರೀತಿಯಿಂದ ಪ್ರೀತಿಗೆ ಒಂದು ಎಲ್ಲ ವಿಜ್ಞಾನಿಗಳಿಗೆ ಐದು ಜನಕ್ಕೂ ಎರಡೆರಡು ಪುಸ್ತಕಗಳನ್ನು ಕೊಡ್ತಾ ಇದ್ದೇನೆ. ಇದನ್ನು ಓದಿ ಸರ್. ಅದರಲ್ಲಿ ಒಂದು ಒಂದು ಕಡೆ ನಾನು ಸಮಯಕ್ಕೆ ಭಾರಿ ಗೌರವ ಕೊಡ್ತೇನೆ, ಸಮಯ ಪ್ರಜ್ಞೆಯನ್ನು ಒಂದು.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
Vivekananda ಪದವಿ ಪೂರ್ವ ಕಾಲೇಜು, ನೆಹರು ನಗರ, ಪುತ್ತೂರು. ಅನುಭವಿ ಅಧ್ಯಾಪಕ ವೃಂದದಿಂದ ಬೋಧನೆ, ವಿಶಾಲ ಜ್ಞಾನ ಭಂಡಾರವನ್ನ ಹೊತ್ತ ಗ್ರಂಥಾಲಯ, ವಿಶಾಲವಾದ ಪ್ರಯೋಗಾಲಯಗಳು. ನೀಟ್, ಜೆಇಇ, ಸಿಇಟಿ ಹಾಗೂ ಸಿಎ ಫೌಂಡೇಶನ್ ಕೋರ್ಸ್ಗಳಿಗೆ, ಐಎಎಸ್, ಐಪಿಎಸ್ ನಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ. ವಿಕಸನ ಟಿವಿ ಹಾಗೂ radio Panchajanya ninety point eight F M. College bus ವ್ಯವಸ್ಥೆ, ಕ್ರೀಡೆಗೆ ಒತ್ತು ಕೊಟ್ಟು ವಿಶಾಲವಾದ ಕ್ರೀಡಾಂಗಣ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಕಾಲೇಜ್ ಕ್ಯಾಂಪಸ್ನಲ್ಲೇ ಪ್ರತ್ಯೇಕ ವಸತಿ ನಿಲಯಗಳು. ಅರ್ಹ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗಾಗಿ ಹಲವು ವಿದ್ಯಾರ್ಥಿ ವೇತನಗಳು. ಪ್ರತಿ ವರ್ಷವೂ ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆಗೈಯುತ್ತಿರುವ ವಿದ್ಯಾರ್ಥಿ ಸಮೂಹ. ನಮ್ಮಲ್ಲಿ ಲಭ್ಯವಿರುವ ಕೋರ್ಸ್ಗಳು: ವಿಜ್ಞಾನ ವಿಭಾಗ ಪಿಸಿಎಂಬಿ, ಪಿಸಿಎಂಸಿ, ಪಿಸಿಎಂಎಸ್, ಪಿಸಿಎಂಎ. ವಾಣಿಜ್ಯ ವಿಭಾಗ ಎಸ್ಸಿಬಿಎ, ಎಸ್ಸಿಬಿಎ, ಇಸಿಬಿಎ. ಕಲಾ ವಿಭಾಗ ಎಚ್ಪಿಎಸ್. ಭಾಷೆಗಳು ಇಂಗ್ಲಿಷ್, ಕನ್ನಡ, ಹಿಂದಿ, ಸಂಸ್ಕೃತ. ವಿವೇಕಾನಂದ ಪದವಿ ಪೂರ್ವ college, Nehru Nagar, Puttur. Eight zero seven three seven double zero four six eight, eight one zero five zero seven two three eight six. Website W W W dot Vivekananda P U C dot com.